Ascorbic acid ಅಂತ ಕರೆಸಿಕೊಳ್ಳುವ ಈ ಜೀವಸತ್ವವು ನೀರಿನಲ್ಲಿ ಕರಗುವ ಮತ್ತು ದಿನಾಲೂ ನಾವು ಕಂಪಲ್ಸರಿಯಾಗಿ ತೆಗೆದುಕೊಳ್ಬೇಕಾಗಿರುವ ಜೀವಸತ್ವ. ವಿಟಮಿನ್ ಸಿಯು ಮುಖ್ಯವಾಗಿ ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ. ಇಲ್ಲೇನಾಗುತ್ತೆ ಅಂದ್ರೆ, ನಮ್ಮ ಮಿದುಳು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದಾಗ ಮಿದುಳಿನಲ್ಲಿರ್ತಕ್ಕಂಥ ಜೀವಕೋಶಗಳು, ನ್ಯೂರಾನ್ಗಳು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದ್ರೆ ಆಕ್ಸಿಡೇಟಿವ್ ಒತ್ತಡ ಅನುಭವಿಸುತ್ತವೆ. ಈ ಆಕ್ಸಿಡೇಟಿವ್ ಸ್ಟ್ರೆಸ್ನಿಂದ ಫ್ರೀ ರ್ಯಾಡಿಕಲ್ಗಳು ಬಿಡುಗಡೆ ಆಗುತ್ತವೆ. ಈ ಫ್ರೀ ರ್ಯಾಡಿಕಲ್ಗಳು ಎಷ್ಟೊಂದು ಹಾನಿಕಾರಕ ಗೊತ್ತಾ? ಇವು ಕ್ಯಾನ್ಸರ್ ಉಂಟು ಮಾಡುತ್ತವೆ. ಇವು ನರಕೋಶಗಳ ಕಾರ್ಯದ ಮೇಲೆ ಪ್ರಭಾವ ಬೀರುತ್ತವೆ, ಅನೇಕ ರೋಗಗಳಿಗೆ ದಾರಿ ಮಾಡಿಕೊಡುತ್ತವೆ. ಇದರಿಂದ ನಮ್ಮ ಮಿದುಳಿನಲ್ಲಿ ಸಂತೋಷವನ್ನು ಉಂಟು ಮಾಡುವ ನ್ಯೂರೋಕೆಮಿಕಲ್ಗಳ ಪ್ರಮಾಣ ಕಡಿಮೆ ಆಗುತ್ತದೆ. ಹೀಗಾದಾಗ ಖಿನ್ನತೆ, ಆತಂಕ, ಅತಿ ವಿಚಾರ ಮಾಡುವುದು ಇಂಥ ಸಮಸ್ಯೆಗಳು ಉಂಟಾಗುತ್ತವೆ. ಈ ಫ್ರೀ ರ್ಯಾಡಿಕಲ್ಗಳು ನಮ್ಮ ಮೆದುಳಿನ ಮೆಮೊರಿ ಸೆಂಟರ್ ಅಂದ್ರೆ ಹಿಪ್ಪೋ ಕ್ಯಾಂಪಸ್ ಏರಿಯಾ ಅಂತ ಹೇಳ್ತೀವಿ. ಈ ಹಿಪ್ಪೋ ಕ್ಯಾಂಪಸ್ ಏರಿಯಾ ಏನಿದೆಯಲ್ಲ, ಇದು ನಮ್ಮ ನೆನಪಿನ ಶಕ್ತಿ ಮತ್ತು ಕಲಿಕಾ ಶಕ್ತಿಯ ಕೇಂದ್ರ. ಇದು ನಮ್ಮ ಲರ್ನಿಂಗ್ ಮತ್ತು ಮೆಮೊರಿಯ ಸೆಂಟರ್ ಇದು. ಇದ್ರ ಮೇಲೆ ಕೂಡ ಏನಂತಂದ್ರೆ ಪ್ರಭಾವ ಬೀರುತ್ತೆ. ಈ ಫ್ರೀ ರ್ಯಾಡಿಕಲ್ಗಳು ಈ ಹಿಪ್ಪೋ ಕ್ಯಾಂಪಸ್ ಏರಿಯಾ ಮೇಲೆ ಎಫೆಕ್ಟ್ ಮಾಡುತ್ತವೆ. ಇದರಿಂದ ಏನಾಗುತ್ತೆ, ನಮ್ಮಲ್ಲಿ ಮೆಮೊರಿ ಲಾಸ್, ಡಿಮೆನ್ಷಿಯಾ ಉಂಟಾಗಬಹುದು, ಏಕಾಗ್ರತೆಯ ಕೊರತೆ ಉಂಟಾಗುತ್ತೆ. ಯಾಕೆಂದ್ರೆ ಇದು ನಮ್ಮ ಮೆಮೊರಿ ಸೆಂಟರ್. ಈ ಫ್ರೀ ರ್ಯಾಡಿಕಲ್ಗಳನ್ನ ತಡಿಬೇಕಾದ್ರೆ ನಾವು ಆಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿರುವ ಆಹಾರ ಸೇವಿಸಬೇಕು. ಮತ್ತೆ ಇಲ್ಲಿ ವಿಟಮಿನ್ ಸಿ ಏನಿದೆ ಅಲ್ಲ, ಇದು ವಿಟಮಿನ್ ಸಿ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು ಇವೇನಿದಾವಲ್ಲ, ಇವು ಸ್ಟ್ರಾಂಗ್ ಆಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡುತ್ತವೆ. ವಿಟಮಿನ್ ಸಿಯು ನಮ್ಮ ಮಿದುಳನ್ನು ಡಿಟಾಕ್ಸಿಫೈ ಮಾಡುವ ಒಂದು ಸ್ಟ್ರಾಂಗ್ ಆಂಟಿ ಆಕ್ಸಿಡೆಂಟ್. ಹೀಗೆ ಇದು ನಮ್ಮ ಮಿದುಳಿನಲ್ಲಿ ಹ್ಯಾಪಿನೆಸ್ ಹಾರ್ಮೋನ್ಗಳನ್ನು ಹೆಚ್ಚಿಸುತ್ತೆ. ಇದು ಫ್ರೀ ರ್ಯಾಡಿಕಲ್ಗಳನ್ನ ತೆಗೆದುಹಾಕುತ್ತೆ. ಇದರಿಂದ ನಮ್ಮ ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳೇನಿದಾವಲ್ಲ, ಫೀಲ್ ಗುಡ್ ಹಾರ್ಮೋನ್ಸ್, ಅವು ಹೆಚ್ಚುತ್ತವೆ. ನೆಲ್ಲಿಕಾಯಿಯು ಅತಿ ಹೆಚ್ಚು ಪ್ರಮಾಣದ ವಿಟಮಿನ್ ಸಿ ಹೊಂದಿದೆ. ಇದು ಕೊಲಾಜನ್ ಎಂಬ ಪ್ರೋಟೀನ್ ಅನ್ನು ತಯಾರು ಮಾಡುತ್ತದೆ. ಈ ಕೊಲಾಜನ್ ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಇದರಿಂದ ನಮ್ಮ ಮುಖದಲ್ಲಿ ರಿಂಕಲ್ಸ್ ಉಂಟಾಗೋದಿಲ್ಲ. ವಿಟಮಿನ್ ಸಿ ಇಂದ ನಮ್ಮ ಗಾಯ ಬೇಗ ಗುಣವಾಗುತ್ತದೆ. ಇಮ್ಯೂನ್ ಪ್ರೊಟೆಕ್ಟರ್ ಆಗಿ ಕೆಲಸ ಮಾಡುತ್ತದೆ. ಅಂದ್ರೆ ಕಾಮನ್ ಕೋಲ್ಡ್, ವೈರಲ್ ಫೀವರ್ ಉಂಟಾಗೋದಿಲ್ಲ. ನೋಬೆಲ್ ಪ್ರಶಸ್ತಿ ವಿಜೇತರಾದ ವಿಜ್ಞಾನಿ ಡಾಕ್ಟರ್ ಲಿನಸ್ ಪೌಲಿಂಗ್ ರವರ ಪ್ರಕಾರ ನಿಯಮಿತ ಪ್ರಮಾಣದಲ್ಲಿ ದಿನಾಲು ವಿಟಮಿನ್ ಸಿ ಸೇವಿಸಿದ್ರೆ ನೆಗಡಿ ಬಾಧಿಸುವುದು ಕಡಿಮೆ ಆಗುತ್ತದೆ. ವಿಟಮಿನ್ ಸಿಯು ನಮ್ಮ ಸಣ್ಣ ಕರುಳಿನ ಮೊದಲ ಭಾಗದಲ್ಲಿ ಹೀರಿಕೆಯಾಗುತ್ತೆ. ಇದು ಇಲ್ಲಿ ಕಬ್ಬಿಣಾಂಶ ಹೀರಿಕೆಯಾಗಲು ಸಹಾಯ ಮಾಡುತ್ತೆ. ಕಬ್ಬಿಣಾಂಶ ಸರಿಯಾಗಿ ಹೀರಿಕೆ ಆದ್ರೆ ನಮಗೆ ಅನೀಮಿಯಾ ಉಂಟಾಗೋದಿಲ್ಲ. ಅಂದ್ರೆ ವಿಟಮಿನ್ ಸಿ ಇಂದ ಅನೀಮಿಯಾ ನಿವಾರಣೆ ಆಗುತ್ತೆ.
ಇದರಿಂದ ನಾವು ಆರೋಗ್ಯದಿಂದ ಚೈತನ್ಯದಿಂದ ಇರಲು ಸಾಧ್ಯ. ವಿಟಮಿನ್ ಸಿಯು ಕಾರ್ಡಿಯೋ ಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಅಂದ್ರೆ ನಮ್ಮ ಹೃದಯದ ಆರೋಗ್ಯ ಕಾಪಾಡುತ್ತದೆ. ವಿಟಮಿನ್ ಸಿಯು ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡಿ ನಮ್ಮ ಹೃದಯವನ್ನು ಕಾರ್ಡಿಯಕ್ ಅರೆಸ್ಟ್ ಆಗೋದ್ರಿಂದ ರಕ್ಷಿಸುತ್ತದೆ. ರಕ್ತದೊತ್ತಡ ಕೂಡ ಕಂಟ್ರೋಲ್ ಮಾಡುತ್ತೆ, ಹೈ ಬಿ ಪಿ ಇದ್ರೂ ಕೂಡ ಕಂಟ್ರೋಲ್ ಮಾಡುತ್ತೆ. ನಮ್ಮ ಹಲ್ಲು ಮತ್ತು ವಸಡುಗಳ ಆರೋಗ್ಯ ಕಾಪಾಡುತ್ತೆ. ವಿಟಮಿನ್ ಸಿ ಕೊರತೆ ಆದ್ರೆ ಸ್ಕರ್ವಿ ರೋಗ ಉಂಟಾಗುತ್ತೆ. ಸ್ಕರ್ವಿ ಅಂದ್ರೆ ಆ, ನಮ್ಮ ವಸಡುಗಳಿಂದ ರಕ್ತಸ್ರಾವ ಆಗೋದು. ವಿಟಮಿನ್ ಸಿ ನಿಯಮಿತವಾಗಿ ಸೇವಿಸೋದ್ರಿಂದ ಈ ಸ್ಕರ್ವಿಯನ್ನು ನಾವು ತಡೆಗಟ್ಟಬಹುದು. ವಿಟಮಿನ್ ಸಿಯು ನಮ್ಮ ಮೂಳೆಗಳು ಆರೋಗ್ಯದಿಂದಿರಲು, ಅಡ್ರಿನಲ್ ಮತ್ತು ಥೈರಾಯ್ಡ್ ಗ್ರಂಥಿಗಳು ಆರೋಗ್ಯದಿಂದಿರಲು ಇದು ಬೇಕೇ ಬೇಕು. ಒಂದ್ ವೇಳೆ ವಿಟಮಿನ್ ಸಿ ಕೊರತೆ ಆದ್ರೆ ಹೈಪರ್ ಥೈರಾಯ್ಡಿಸಮ್ ಉಂಟಾಗುತ್ತೆ. ಈ ಜೀವಸತ್ವವು ನೆಲ್ಲಿಕಾಯಲ್ಲಿ, ಎಲ್ಲಾ ಸಿಟ್ರಸ್ ಹಣ್ಣುಗಳಲ್ಲಿ, ಪಾಲಕ್ ಸೊಪ್ಪಿನಲ್ಲಿ, ಮೊಳಕೆ ಕಾಳುಗಳಲ್ಲಿ, ಕಿವಿ ಹಣ್ಣಿನಲ್ಲಿ, ಪಪ್ಪಾಯಿಯಲ್ಲಿ, ಟಮಾಟೋದಲ್ಲಿ, ಹೂಕೋಸಿನಲ್ಲಿ, ಬಾಳೆಹಣ್ಣಿನಲ್ಲಿ, ಸೀಬೆಹಣ್ಣಿನಲ್ಲಿ ಇವುಗಳಲ್ಲಿ ಇದು ವಿಟಮಿನ್ ಸಿಯು ಸಮೃದ್ಧವಾಗಿದೆ. ಆದ್ರೆ ಒಂದು ವಿಷಯ ನೆನ್ಪಿಡ್ಬೇಕಿಲ್ಲಿ, ವಿಟಮಿನ್ ಸಿ ಏನಿದೆಯಲ್ಲ ಇದು ಹೀಟ್ ಸೆನ್ಸಿಟಿವ್, ಅಂದ್ರೆ ಕಾಯಿಸಿದ್ರೆ ಇದ್ರ ಗುಣ ನಾಶವಾಗುತ್ತೆ. ಅದಕ್ಕೆ ನಾವು ನಿಂಬೆ ರಸ ಆಗಿರ್ಬೋದು ಅಥವಾ ಬೇರೆ ಸಿಟ್ರಸ್ ಹಣ್ಣಿನ ರಸಗಳಾಗ್ಲಿ ಅಥವಾ ವಿಟಮಿನ್ ಸಿ ಇರ್ತಕ್ಕಂಥ ಆಹಾರ ಪದಾರ್ಥಗಳಾಗ್ಲಿ ಅವುಗಳನ್ನ ನಾವು ಬಿಸಿ ಮಾಡಬಾರ್ದು. ಬಿಸಿ ಮಾಡಿದಾಗ ಅದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಏನಿದೆಯಲ್ಲ ಅದು ನಾಶವಾಗುತ್ತೆ. ಮತ್ತೊಂದು ವಿಷಯ ಏನಿಲ್ಲ ಅಂತಂದ್ರೆ ಪ್ರದೂಷಿತ ವಾತಾವರಣದಲ್ಲಿ ಕೂಡ ಮತ್ತು ತುಂಬಾನೇ ಸ್ಮೋಕ್ ಮಾಡಿದ್ರು ಕೂಡ ಏನಂತಂದ್ರೆ ನಮ್ಮ ದೇಹದಲ್ಲಿ ವಿಟಮಿನ್ ಸಿಯ ಕೊರತೆ ಉಂಟಾಗುತ್ತೆ. ನಮ್ಮ ದೇಹಕ್ಕೆ ಎಷ್ಟು ವಿಟಮಿನ್ ಸಿ ಬೇಕು? ಇದೇನಂತಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಇದು ಬದಲಾಗುತ್ತೆ. ಇಲ್ಲಿ ನೀವು ಚಾರ್ಟ್ ಗಮನಿಸಬಹುದು. ಸಣ್ಣ ಮಕ್ಕಳಿಂದ ವೃದ್ಧ ವೃದ್ಧ ಇದ್ದವರಿಗೂ ಕೂಡ ಏನಂತಂದ್ರೆ ವಿಟಮಿನ್ ಸಿ ಬೇಕೇ ಬೇಕು. ಆದ್ರೆ ಗರ್ಭಿಣಿಯರು ಆರೋಗ್ಯವಂತ ಮಗುವಿಗಾಗಿ ಕಂಪಲ್ಸರಿಯಾಗಿ ವಿಟಮಿನ್ ಸಿ ಇರ್ತಕ್ಕಂಥ ಆಹಾರ ಸೇವಿಸಲೇಬೇಕು. ಒಟ್ಟಾರೆಯಾಗಿ ವಿಟಮಿನ್ ಸಿಯು ನಮ್ಮ ದೇಹದ ರಿಪೇರ್ ಸಿಸ್ಟಮ್ ಅನ್ನು ಸ್ಟ್ರಾಂಗ್ ಮಾಡುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.